ಬಳ್ಳಾರಿ ನಗರದ ಸಾರ್ವಜನಿಕ ಸೇವಾ ಚಟುವಟಿಕೆಗಳಿಗೆ ಮತ್ತೊಂದು ಮೌಲಿಕ ಅಧ್ಯಾಯ ಸೇರ್ಪಡೆಯಾಗಿದೆ. ಇಪ್ಪತ್ತೆರಡನೇ ವಾರ್ಡ್ನ ಮಹಾನಗರ ಪಾಲಿಕೆ ಸದಸ್ಯ ಹಾಗೂ ಲೆಕ್ಕಪತ್ರಗಳ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಕೆ ಹನುಮಂತಪ್ಪ ಅವರ ಐವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಸಮಾಜಮುಖಿ ಕಾರ್ಯಗಳನ್ನು ಕೇಂದ್ರಬಿಂದುವಾಗಿ ಮಾಡಿಕೊಂಡ ವಿಶಾಲ ರಕ್ತದಾನ ಶಿಬಿರವನ್ನು ಸೋಮವಾರದಂದು ನಗರದ ಕಪ್ಪಗಲ್ಲು ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ ಸೆಂಟರ್ ಹಾಗೂ ಬಿಎಂಸಿ ಮತ್ತು ಆರ್ಸಿ ಸೆಂಟರ್ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಶಿಬಿರಕ್ಕೆ ನಗರದ ವಿವಿಧ ಭಾಗಗಳಿಂದ ಯುವಕರು, ಸಂಘಟನೆಗಳ ಸದಸ್ಯರು ಮತ್ತು ಸಾಮಾಜಿಕ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದರು. ರಕ್ತದಾನಕ್ಕೆ ಬಂದ ಯುವಕರಿಗೆ ವೈದ್ಯಕೀಯ ತಂಡ ಪ್ರಾಥಮಿಕ ಆರೋಗ್ಯ ತಪಾಸಣೆ, ರಕ್ತದ ಗುಂಪು ಪರೀಕ್ಷೆ ಸೇರಿದಂತೆ ಅಗತ್ಯ ಮಾರ್ಗದರ್ಶನ ನೀಡಿತು. ಅಪಘಾತಗಳು, ತುರ್ತು ಪರಿಸ್ಥಿತಿಗಳು, ಗರ್ಭಿಣಿಯರ ಚಿಕಿತ್ಸೆ ಇದಕ್ಕೆಲ್ಲ ರಕ್ತದ ತೀವ್ರ ಅಗತ್ಯ ಇರುವ ಈ ಸಮಯದಲ್ಲಿ ಇಂತಹ ಶಿಬಿರಗಳು ಜೀವ ಉಳಿಸುವ ಮಹತ್ವದ ದಾರಿ ಎಂದರು ವೈದ್ಯರು. ಜನ್ಮದಿನವನ್ನ ವಿಭಿನ್ನವಾಗಿ ಆಚರಿಸುವ ಹನುಮಂತಪ್ಪ ಅವರು ಶುಭಾಶಯಗಳಿಗಿಂತಲೂ ಜನರಿಗೆ ಉಪಯೋಗವಾಗುವಂತಹ ಕಾರ್ಯವೇ ನಿಜವಾದ ಆಚರಣೆ ಎಂದು ಹೇಳಿದ್ದಾರೆ. ಪ್ರತಿ ವರ್ಷ ಜನ್ಮದಿನದಂದು ಅವರು ಸಮಾಜಮುಖಿ ಚಟುವಟಿಕೆಗಳನ್ನು ಆಯೋಜಿಸುತ್ತಿದ್ದು, ಈ ಬಾರಿ ರಕ್ತದಾನ ಶಿಬಿರದ ಜೊತೆಗೆ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ನೋಟು ಪುಸ್ತಕ ವಿತರಣೆ ಮಾಡಲಾಯಿತು. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತ ಸಂಗ್ರಹವಾಗಿರುವ ಈ ಶಿಬಿರ ಬಳ್ಳಾರಿ ನಗರದ ಆರೋಗ್ಯ ಸೇವಾ ವಲಯಕ್ಕೆ ದೊಡ್ಡ ಸಹಕಾರವಾಗಿದೆ ಎಂದು ಆಯೋಜಕರು ಹೇಳಿದ್ದಾರೆ. ಭವಿಷ್ಯದಲ್ಲಿ ಇನ್ನಷ್ಟು ಆರೋಗ್ಯ ತಪಾಸಣಾ ಶಿಬಿರ, ಮಧುಮೇಹ ಮತ್ತು ಬಿಪಿ ತಪಾಸಣೆ, ಬಡ ಕುಟುಂಬಗಳಿಗೆ ನೆರವು ಇವುಗಳನ್ನು ಕೈಗೊಳ್ಳುವುದಾಗಿ ಪಾಲಿಕೆ ಸದಸ್ಯ ಹನುಮಂತಪ್ಪ ಘೋಷಿಸಿದರು. ಸೇವೆಗೆ ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಸಮಾಜದ ಬೆಂಬಲವೇ ನನ್ನ ಶಕ್ತಿ, ಜನರಿಗಾಗಿ ಇನ್ನಷ್ಟು ಕೆಲಸ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಬಳ್ಳಾರಿ ನಗರದ ಸೇವಾ ಮನೋಭಾವಕ್ಕೆ ಮತ್ತೊಮ್ಮೆ ಗೌರವ ನೀಡಿದ ಈ ರಕ್ತದಾನ ಶಿಬಿರ ಯಶಸ್ವಿಯಾಗಿ ಸಂಪನ್ನವಾಯಿತು. Bureau report Aslam Basha, news twenty four Kannada, Ballari.
ಈ ದಿನ ನನಗೆ ಇನ್ನೂ ಶುಭೋದಯ ಅಂದರೆ, ಇವತ್ತು ನಮ್ಮ ಗುರು, ನನಗೆ ಶಾಲೆ ಕಲಿಸಿದ ಒಂದು ಗುರುವು ಮತ್ತು ನನಗೊಂದು ನನ್ನ ಸಮಾಜದ ಒಂದು ಗುರು. ಇವತ್ತು ಇವರಿಬ್ಬರ ಜೊತೆಗೆ ನಾನು ಕಾರ್ಪೊರೇಟ್ ಆತ್ಮೀಯ ಗೆಳೆಯನ ಹನುಮಂತ ಮತ್ತು ನಮ್ಮ ವೀರೇಶ, ಎಲ್ಲ ನಮ್ಮ ಸಮುದಾಯ ಮತ್ತು ನನ್ನ ಬಂಧು ಬಳಗ, ನನ್ನ ಹಿತೈಷ ಅಣ್ಣ ತಮ್ಮಂದಿರು ಎಲ್ಲರೂ ಇವತ್ತು ಭಾಗವಹಿಸಿ ನನ್ನ ಒಂದು ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ನಡೆಸ್ತದಾರೆ ಅಂದರೆ ನನಗೆ ಭಾಳ ಸಂತೋಷ. ಈ ದಿನ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ನಮ್ಮ ಬಳಗ. ನಮ್ಮ ಬಳಗ ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ರಕ್ತದಾನ ಮಾಡ್ತಿದ್ದಾರೆ. ಮತ್ತು ನಾವು ಶಾಲೆ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಒಂದು ಸಾವಿರ ಮಕ್ಕಳಿಗೆ ಇವತ್ತು ಮ- ವಿದ್ಯಾದಾನ ಅಂತೇಳಿ ಬುಕ್ ಬುಕ್ಕು ಬುಕ್ಕುಗಳು ವಿತರಣೆ ವಿತರಣೆ ಮಾಡ್ತಾ ಇದ್ದೀವಿ. ಈ ಥರ ಎಲ್ಲ ಹಲವು ಕಾರ್ಯಗಳು ನನ್ನ ನಮ್ಮ ಬಳಗ ಎಲ್ಲ ಒಂದು ಕಾರ್ಯಕ್ರಮ ನನ್ನ ಹುಟ್ಟುಹಬ್ಬ ಅಂಗವಾಗಿ ಒಂದು ಒಂದು ಒಳ್ಳೆಯ ಬೆ- ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೇಕಂತ ಮಾಡ್ತಾರೆ. ಅವರಿಗೂ ಮತ್ತು ಎಲ್ಲ ಇಲ್ಲಿ ಬಂದ ಗುರುಗಳಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
ಎರಡನೇ ವಾರ್ಡಿನ ಕಾರ್ಪೊರೇಟ್ರು, ನನ್ನ ಗೆಳೆಯ, ಅತ್ಯಂತ ಆತ್ಮೀಯ ಗೆಳೆಯ ಹನುಮಂತಪ್ಪ ಅವರಿಗೆ ಇವತ್ತು ಹುಟ್ಟಿದಹಬ್ಬದ ಶುಭಾಶಯಗಳು. ಹಾಗೂ ಈಗ ಲೆಕ್ಕಪತ್ರ ಸಾಹಿತ್ಯ ಸಮಿತಿ ಅಧ್ಯಕ್ಷರಾಗ್ಯಾರ. ಇನ್ನು ಮುಂದಿನ ದಿನಗಳಲ್ಲಿ ಮೇಯರ್ ಆಗಲಿ. ಅಂದರೆ ಒಳ್ಳೆ ಕೆಲಸ ಮಾಡ್ತಾನ, ಕೆಲಸ ಮಾಡಿದ್ರೆ ಸ್ಪೀಡ್ ಇರ್ತಾನೆ. ಬಟ್ ಏನಂದ್ರೆ ವಾರ್ಡ್ನಲ್ಲೇ ಇರ್ತಾನೆ, ಎಲ್ಲ ಯಾವಾಗ ನೋಡಿದ್ರು ವಾರ್ಡ್ ಬಿಟ್ಟು ಎಲ್ಲಿ ತಿರುಗಾಡಲ್ಲ. ಆತನ ಸ್ವಭಾವ ಅದು. ಮಾತಾಡಿದ್ರಲ್ಲಿ ಒರಟಿರ್ಬೋದು, ಆದರೆ ಹೃದಯದಲ್ಲಿ ಬೆಣ್ಣೆ ಅಂತ ಹೃದಯ ಐತೆ. ನಿಜವಲ್ಲ, ಭಗವಂತ ಆತಗೆ ನೂರಾರು ವರ್ಷ ವಯಸ್ಸು, ಆರೋಗ್ಯ, ಎಲ್ಲ ಕೊಟ್ಟು ಕಾಪಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಹಿಂಗೆ ಜೊತೆಗೆ ಇದ್ಬಿಟ್ಟು ಮುಂದಿನ ಮುಂದಿನದಲ್ಲಿ ನಾವಿಬ್ಬರು ಕಾರ್ಪೊರೇಟರ್ ಆಗೋದು ಪಕ್ಕ.